ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಎಂಟನೇ ವಾರದ ವಾರದ ಕತೆ ಕಿಚ್ಚ ಸುದೀಪನ ಜೊತೆ ಎಪಿಸೋಡಲ್ಲಿ ಈ ವಾರ ನಾಮಿನೇಟ್ ಆಗಿರುವಂತಹ ಏಳು ಜನ ಸ್ಪರ್ಧಿಗಳಲ್ಲಿ ಯಾರೆಲ್ಲ ಸೇವ್ ಆಗಿದ್ದಾರೆ ಮತ್ತು ಯಾವ ಆರ್ಡರಲ್ಲಿ ಸೇವ್ ಆಗಿದ್ದಾರೆ ಇದನ್ನು ತಿಳಿಸ್ಕೊಡ್ತೀನಿ. ಇದರ ಜೊತೆಗೆ ಈ ವಾರದ ಕಿಚ್ಚನ ಮೆಚ್ಚುಗೆ ಚಪಾಳೆ ಯಾರಿಗೆ ಸಿಕ್ಕಿದೆ ಅದರ ಬಗ್ಗೆ ಕೂಡ ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಹೀಗಾಗಿನೇ ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ಪೂರ್ತಿಯಾಗಿ ನೋಡಿ ಮತ್ತು ಚಾನಲನ್ನು ಮೊದಲ ಬಾರಿ ವಿಸಿಟ್ ಮಾಡಿದ್ದೀರಾ ಅಥವಾ ಇನ್ನೂ ತನಕ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಒಂದು ನೋಟಿಫಿಕೇಶನ್ ಬೆಲ್ ಕೂಡ ಇದೆ, ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿ. ಹಾಗೆಯೇ ಬಿಗ್ ಬಾಸ್ ಬಗ್ಗೆ ನಿಮಗೆ ರೆಗ್ಯುಲರ್ ಆಗಿ ಅಪ್ಡೇಟ್ ಮೊದಲು ಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಚಾನಲ್ಗಳ ಲಿಂಕ್ ಇದೆ, ಮಿಸ್ ಮಾಡದೆ ಜಾಯ್ನ್ ಆಗಿರಿ. ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಲು ಏಳು ಜನ ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. ಚೈತ್ರಾ ಕುಂದಾಪುರ, ಉಗ್ರಂ ಮಂಜು, ತ್ರಿವಿಕ್ರಮ್, ಮೋಕ್ಷಿತಾ ಪೈ, ಗೌತಮಿ ಜಾಧವ್, ಧರ್ಮ ಕೀರ್ತಿರಾಜ್ ಮತ್ತು ಹನುಮಂತಪ್ಪ ಅವರು. ಸ್ವಲ್ಪ ಹೊತ್ತಿಗೆ ಮುಂಚೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ನ್ಯೂಸ್ ಹರಿದಾಡ್ತಾ ಇತ್ತು. ಅದೇನು ಅಂತ ಹೇಳಿದ್ರೆ ಈ ವಾರ ಮೋಕ್ಷಿತಾ ಪೈ ಅವರು ಎಲಿಮಿನೇಟ್ ಅಂತ ಹೇಳಿ. ಆದರೆ ಈ ಒಂದು ವಿಷಯದ ಬಗ್ಗೆ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಮೋಕ್ಷಿತಾ ಪೈ ಅವರು ಈ ವಾರ ಎಲಿಮಿನೇಟ್ ಆಗೋದಿಲ್ಲ, ಬದಲಾಗಿ ಅವರು ಈ ವಾರ ಟಾಪಲ್ಲಿ ಸೇವ್ ಆಗಿದ್ದಾರೆ. ಹೌದು, ಈ ವಾರ ಮೊದಲು ಸೇವ್ ಆಗಿರೋದು ಮೋಕ್ಷಿತಾ ಪೈ ಅವರು. ಇದಾದ ನಂತರ ಎರಡನೇ ಪ್ಲೇಸಲ್ಲಿ ಹನುಮಂತಪ್ಪ ಅವರು ಸೇವ್ ಆಗಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಇದರ ಜೊತೆಗೆ ಮೂರನೇ ಪ್ಲೇಸ್ ಏನಿದೆ ಅದು ಉಗ್ರಂ ಮಂಜು ಅವರಿಗೆ ಸಿಕ್ಕಿದ್ದು, ಇವರಿಗೇನೆ ಈ ವಾರದ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಕೂಡ ಸಿಕ್ಕಿದೆ ಅನ್ನುವಂತಹ ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಮಾಹಿತಿ ಇವಾಗ ಸಿಗ್ತಾ ಇದೆ. ಸೊ ಹೀಗಾಗಿ ಇವಾಗ ಬಾಟಮ್ ಫೋರ್ನಲ್ಲಿ ಇರೋದು ತ್ರಿವಿಕ್ರಮ್ ಅವರು, ಗೌತಮಿ ಜಾಧವ್ ಅವರು, ಧರ್ಮ ಕೀರ್ತಿರಾಜ್ ಅವರು ಮತ್ತು ಚೈತ್ರ ಕುಂದಾಪುರ ಅವರು. ಇವರಲ್ಲಿ ನಂತರ ತ್ರಿವಿಕ್ರಮ್ ಅವರನ್ನು ಸೇವ್ ಮಾಡ್ತಾರೆ ಖಂಡಿತವಾಗ್ಲೂ. ಇದಾದ ನಂತರ ಗೌತಮಿ ಅವರನ್ನು ಸೇವ್ ಮಾಡುವಂತಹ ಸಾಧ್ಯತೆ ಇದ್ದು, ಧರ್ಮ ಕೀರ್ತಿರಾಜ್ ಮತ್ತು ಚೈತ್ರ ಕುಂದಾಪುರ ಇವರಿಬ್ಬರನ್ನ ಬಾಟಮ್ ಟೂನಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಮತ್ತು ಇವರಿಬ್ಬರಲ್ಲಿ ಒಂದು ಎಲಿಮಿನೇಷನ್ ಆಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಪಕ್ಕ. ಅದೇನಾದರೂ ಡಬಲ್ ಎಲಿಮಿನೇಷನ್ ಮಾಡ್ತಾರೆ ಅನ್ನೋದಾದರೆ ಇಬ್ಬರೂ ಕೂಡ ಮನೆಗೆ ಹೋಗಬೇಕಾಗಿ ಬರುತ್ತೆ. ಬಟ್ ಈ ವಾರವನ್ನು ಕನ್ಸಿಡರ್ ಮಾಡೋದಾದರೆ ಚೈತ್ರ ಕುಂದಾಪುರ ಅವರು ಒಳ್ಳೆಯ ಕಮ್ಬ್ಯಾಕನ್ನು ಮಾಡಿದ್ದಾರೆ. ಹಾಗಂತ ಧರ್ಮ ಕೀರ್ತಿರಾಜ್ ಅವರನ್ನು ಎಲಿಮಿನೇಟ್ ಮಾಡಬಹುದು ಅಂತ ನಾನು ಹೇಳ್ತಾ ಇಲ್ಲ. ಧರ್ಮ ಕೀರ್ತಿರಾಜ್ ಅವರು ತುಂಬಾ ಒಳ್ಳೆಯ ವ್ಯಕ್ತಿ, ಬಟ್ ಬಿಗ್ ಬಾಸ್ನಲ್ಲಿ ಅವರಿಂದ ಕಾಂಟ್ರಿಬ್ಯೂಷನ್ ಬೇಕು. ಬಿಗ್ ಬಾಸಲ್ಲಿ ತುಂಬಾ ಸೈಲೆಂಟ್ ಆಗಿದ್ದಾರೆ ಅವರು. ಕಳೆದ ವಾರ ಕೂಡ ಕಿಚ್ಚ ಸುದೀಪ್ ಅವರು ಸ್ವಲ್ಪ ಎಚ್ಚರಿಕೆನ ಕೊಟ್ಟಿದ್ದರು, ಆದರೂ ಕೂಡ ಅವರು ಅದೇ ರೀತಿಯಾಗಿದ್ದರು. ಮತ್ತು ಬಿಗ್ ಬಾಸ್ನಲ್ಲಿ ಇದೇ ವಿಷಯವಾಗಿ ಅವರು ಮಾತಾಡ್ಕೊಂಡಿದ್ರು ಕೂಡ ತ್ರಿವಿಕ್ರಮ್ ಅವರ ಬಳಿ. ಸೊ ಇವಾಗ ನಾನು ಬದಲಾದರೆ ಅದು ಚೆನ್ನಾಗಿರಲ್ಲ ಅನ್ನುವಂತಹ ಮಾತನ್ನು ಕೂಡ ಅವರೇನೆ ಹೇಳ್ತಾ ಇದ್ರು. ಬದಲಾಗೋದು ಬೇರೆ, ಬಟ್ ಬಿಗ್ ಬಾಸ್ನಲ್ಲಿ ಸ್ವಲ್ಪನಾದರೂ ಎಂಟರ್ಟೈನ್ಮೆಂಟನ್ನು ನೀಡಬೇಕಾಗಿತ್ತು, ಸ್ವಲ್ಪನಾದರೂ ವ್ಯಕ್ತಿತ್ವವನ್ನು ಇಂಪ್ರೂವ್ ಮಾಡ್ಕೊಳ್ಬಹುದು. ಅಂದರೆ ಅವರಿಗೆ ಒಳ್ಳೆಯ ವ್ಯಕ್ತಿತ್ವನೇ ಇದೆ, ಬಟ್ ಎಲ್ಲರ ಜೊತೆ ಮಿಂಗಲ್ ಆಗೋದಾಗಿರ್ಬಹುದು, ಸ್ವಲ್ಪನಾದರೂ ಎಂಟರ್ಟೈನ್ಮೆಂಟ್ ನೀಡೋದಾಗಿರ್ಬಹುದು. ಸೊ ಇಂಥವೆಲ್ಲ ಮಾಡಿದರೆ ಬಿಗ್ ಬಾಸ್ಗೆ ಬಂದಿದ್ದಕ್ಕೂ ಕೂಡ ಜನತೆಗೂ ಕೂಡ ಸಾಕಷ್ಟು ಇಷ್ಟ ಆಗುತ್ತೆ, ಸ್ಕ್ರೀನಲ್ಲೂ ಕೂಡ ಸ್ಪೇಸ್ ಸಿಗುತ್ತೆ.
ಜನತೆ ಕೂಡ ಇವರನ್ನು ನೋಡೋ ರೀತಿ ಆಗುತ್ತೆ. ಕಳೆದ ಒಂದು ವಾರದಲ್ಲಿ ಇವರು ಅಷ್ಟಾಗಿ ಕಾಣಿಸ್ಕೊಂಡಿಲ್ಲ. ಒಂದು ವಾರ ಅಂತಲ್ಲ, ಖಂಡಿತವಾಗ್ಲೂ ಅನುಷ್ ಅವರು ಇದ್ದಾಗ ತಕ್ಕ ಮಟ್ಟಿಗೆ ಕಾಣಿಸ್ಕೊಳ್ತಾ ಇದ್ರು. ಬಟ್ ಇವಾಗ ತುಂಬಾ ಡಲ್ ಆಗಿದ್ದಾರೆ, ಕಾಣಿಸ್ಕೊಳ್ತಾನೆ ಇಲ್ಲ. ಟಾಸ್ಕನ್ನೆಲ್ಲ ಆಡ್ತಾರೆ, ಬಟ್ ಏನಂತ ಹೇಳಿದ್ರೆ ಅವರು ಎಲ್ಲೂ ಕೂಡ ಹೈಲೈಟ್ ಆಗ್ತಾ ಇಲ್ಲ. ಸೊ ಹೀಗಾಗಿ ಧರ್ಮ ಕೀರ್ತಿರಾಜ್ ಅವರು ಎಲಿಮಿನೇಟ್ ಆಗುವಂತಹ ಸಾಧ್ಯತೆ ತುಂಬಾ ಹೆಚ್ಚಾಗಿದೆ. ಇನ್ನು ಚೈತ್ರಾ ಕುಂದಾಪುರ ಅವರು ಕಳೆದ ವಾರನೇ ಎಲಿಮಿನೇಟ್ ಆಗಬಹುದಿತ್ತೇನೋ, ನಾಮಿನೇಟ್ ಆಗಿ ಅವರು ಎಲಿಮಿನೇಟ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇತ್ತು. ಬಟ್ ಕಳೆದ ವಾರ ಸರ್ವೈವ್ ಆಗಿದ್ದಾರೆ. ಸೊ ಹೀಗಾಗಿ ಈ ವಾರ ತುಂಬಾ ಒಳ್ಳೆಯ ಕಮ್ಬ್ಯಾಕನ್ನು ಕೂಡ ಮಾಡಿರೋದ್ರಿಂದ ಈ ವಾರವೂ ಕೂಡ ಸೇವ್ ಆಗುವಂತಹ ಸಾಧ್ಯತೆ ತುಂಬಾ ಹೆಚ್ಚಾಗಿದೆ. ಬಿಗ್ ಬಾಸ್ ಏನಾದರೂ ಧರ್ಮ ಕೀರ್ತಿರಾಜ್ ಅವರಿಗೆ ಇನ್ನೊಂದು ಅವಕಾಶವನ್ನು ಕೊಡೋಣ ಅಂತ ಡಿಸೈಡ್ ಮಾಡಿದರೆ ಚೈತ್ರಾ ಕುಂದಾಪುರ ಅವರು ಮನೆಗೆ ಹೋಗುವ ಸಾಧ್ಯತೆ ಇದೆ. ಇಲ್ಲ ಅಂತ ಹೇಳಿದ್ರೆ ಧರ್ಮ ಕೀರ್ತಿರಾಜ್ ಅವರಿಗೆ ಈಗಾಗಲೇ ಸಾಕಷ್ಟು ಅವಕಾಶ ಕೊಟ್ಟಿದ್ದೀವಿ, ಅವರು ಅದನ್ನು ಉಪಯೋಗಿಸ್ಕೊಳ್ತಾ ಇಲ್ಲ. ಚೈತ್ರ ಅವರು ಅಟ್ಲೀಸ್ಟ್ ಕಮ್ಬ್ಯಾಕ್ ಆದರೂ ಮಾಡಿದ್ದಾರೆ ಅಂತ ಬಿಗ್ ಬಾಸ್ ತಂಡದವರು ಡಿಸೈಡ್ ಮಾಡಿದ್ರೆ ಧರ್ಮ ಕೀರ್ತಿರಾಜ್ ಅವರು ಮನೆಗೆ ಹೋಗಬೇಕಾಗಿ ಬರುತ್ತೆ. ಬಟ್ ಇವಾಗ ನಾನು ನಿಮ್ಗೆ ಏನು ತಿಳಿಸಿದೆ ಮಾಹಿತಿ ಅಂದರೆ ಮೋಕ್ಷಿತ, ಹನುಮಂತ ಹಾಗೆಯೇ ಮಂಜಣ್ಣ ಸೇವ್ ಆಗಿರೋದು, ಜೊತೆ ಮಂಜಣ್ಣನಿಗೆ ಈ ವಾರದ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಸಿಕ್ಕಿರೋದು ಅದಂತೂ ಹಂಡ್ರೆಡ್ ಪರ್ಸೆಂಟ್ ಪಕ್ಕ. ಎಲಿಮಿನೇಷನ್ ಇನ್ನೂ ತನಕ ಕೂಡ ಕಂಪ್ಲೀಟ್ ಆಗಿಲ್ಲ. ಇವತ್ತು ಸಂಜೆ ಏಳು ಗಂಟೆಗೆ ಅದು ಕಂಪ್ಲೀಟ್ ಆಗುತ್ತೆ. ಅದಾದ ನಂತರ ನಾನು ನಿಮಗೆ ಮಾಹಿತಿನ ತಿಳಿಸ್ಕೊಡ್ತೀನಿ ಯಾರು ಎಲಿಮಿನೇಟ್ ಆಗಿದ್ದಾರೆ ಅಂತ ಹೇಳಿ. ಸೊ ಹೀಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಟೆಲಿಗ್ರಾಮ್ ಚಾನಲಿಗೂ ಕೂಡ ಜಾಯ್ನ್ ಆಗಿರಿ. ರೆಗ್ಯುಲರ್ ಆಗಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಮಾಹಿತಿ ಸಿಗುತ್ತೆ. ಸ್ವಲ್ಪ ಹೊತ್ತು ವೇಟ್ ಮಾಡಿ ಮತ್ತು ಈ ವಾರ ಯಾರು ಎಲಿಮಿನೇಟ್ ಆದರೆ ಅದು ಸರಿಯಾದ ನಿರ್ಧಾರ ಆಗಿರುತ್ತೆ ಅಂತ ನಿಮ್ಗನ್ಸುತ್ತೆ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much.